ಚೆನ್ನಾಗಿದೆ.
ಏನ್ ಕಂಟೆಂಟ್ ಇದೆ ಸರ್? ಕಂಟೆಂಟ್ ಏನು?
ಕಂಟೆಂಟ್ ಪಿಕ್ಚರ್ ನೋಡಬೇಕು ನೀವು.
ಅದೇ ಕತೆ ಎಲ್ಲ ಹೇಗಿದೆ? ಸ್ಟೋರಿ ಎಲ್ಲ, ಡೈಲಾಗ್?
ಸ್ಟೋರಿ, ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ.
ಮೇಡಮ್ ಬನ್ನಿ, ಹೇಗಿತ್ತು ಸಿನಿಮಾ ಮೇಡಮ್?
ಸಿನಿಮಾ ಬರೋಬರ್.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾದ ಕಾನೂನು ಪ್ರಕಾರ ಕರೆಕ್ಟ್ ಅದ ಮಾಡಿದ್ದು.
ಎಲ್ಲ ಫ್ಯಾಮಿಲಿ ಎಲ್ಲ ನೋಡ್ಬೋದಾ?
ಹಾಂ, ಎಲ್ಲರೂ ನೋಡಿ.
Thank you cinema.
Okay, so ಅಲ್ಟಿದೆ sir. ನಮ್ಮ ರೇಷ್ಮಕ್ಕ ಅವರು, ಈಗ ನಮ್ಮ ಹೀರೋ ಇರೋ ಅವರೆಲ್ಲ ಮಾಡಿರೋ ಲೆಕ್ಕಾಚಾರಕ್ಕೆ, ನಮ್ಮ ಸಚಿನ್ ಅಣ್ಣವರು ಮೇಕಪ್ ಮ್ಯಾನು ಅವರೆಲ್ಲ, ನವೀನ್ ಅಣ್ಣವರೆಲ್ಲ ಮಾಡಿರೋದು ನೋಡ್ರೆ ಅಲ್ಟಿ ಸರ್. ಅದ್ರ ಬಗ್ಗೆ ಎಳ್ಳೆ ಮಾತು ಮಾತಾಡೋ ತರ ಇಲ್ಲ. ಅಲ್ಟಿದೆ ಸರ್, ಬಿಡಿ ಸರ್, ಅದ್ರ ಬಗ್ಗೆ ಎಳ್ಳೆ ಮಾತೇ ಇಲ್ಲ ಸರ್. ನಮಗೆ ಫುಲ್ ಟೋಟಲ್ ಫಿಲಮ್ ಇಷ್ಟ ಆಯ್ತು ಸರ್. ಅದ್ರಲ್ಲಿ ಬೇರೆ ನಮ್ಮ ಮಲ್ಲಣ್ಣ ಅವ್ರು ಬೇರೆ ಎಲ್ಲ ಅಲ್ಟಿ ಮಾಡ್ಬಿಟ್ಟಿದ್ದಾರೆ. ಅದರೆಲ್ಲ ಟಮಾಟೆ ಹಣ್ಣು, ಈರುಳ್ಳಿ, ಮತ್ತೇನೋ ಮಾಡ್ಯಾರ ಸರ್. ಎಲ್ಲ ಅಲ್ಟಿ ಇದೆ ಸರ್. ಅದ್ರಲ್ಲಿ ಎಳ್ಳೆ ಮಾತೇ ಇಲ್ಲ ಸರ್.
ಮತ್ತೆ ತುಂಬಾ ಚೆನ್ನಾಗಿತ್ತು.
ಕನ್ನಡ ಮೂವಿ ಪ್ರೋತ್ಸಾಹ ಕೊಡಿ, ಬಂದ್ ನೋಡಿ, ಎಲ್ರು ನೋಡಿ.
ಸರ್, ಸಖತ್ತಾಗಿದೆ ಆಕ್ಚುಲಿ. ತುಂಬಾ ಕ್ಲೈಮ್ಯಾಕ್ಸ್ ಎಲ್ಲ ಸಖತ್ತಾಗಿತ್ತು, ಆಕ್ಟಿಂಗ್ ಎಲ್ಲ ಸೂಪರ್ ಆಗಿತ್ತು. ಮತ್ತೆ ಸೆಕೆಂಡ್ ಮತ್ತೆ ಮೂವಿ ಬರುತ್ತೆ ಅಂತ ನಾನು ಅನ್ಕೊಂತಾ ಇದ್ದೀನಿ, ಅಷ್ಟೊಂದು ಚೆನ್ನಾಗಿ.
ಆದಷ್ಟು ಎಲ್ರು ಮೂವಿ ಬಂದ್ ನೋಡಿ, ಕನ್ನಡ ಮೂವಿ ಬೆಳೆಸಿ ಉಳಿಸಿ. Thank you.
Movie ಚೆನ್ನಾಗಿದೆ. ಹೊಸ ಪ್ರಯತ್ನ, ಹೊಸ ಆಕ್ಷನು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಬಂದು ಥಿಯೇಟರ್ ನೋಡಿ, ಎಂಜಾಯ್ ಮಾಡಿ.
Nice, wonderful movie. Hero, he was good and heroine was good.
ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ. ಒಂದು ಕಮರ್ಷಿಯಲ್ ಮೂವಿ ಆ್ಯಂಡ್ ಟೋಟಲಿ ಒಂದು ಫ್ಯಾಮಿಲಿ ಎಲ್ಲ ನೋಡ್ಬೋದು. ಸೊ ತುಂಬ ಚೆನ್ನಾಗಿದೆ. ಸೊ ಎಲ್ಲರೂ ನೋಡಿ ಗಾಯ್ಸ್. Thank you.
Hi, ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್, ಫಿಲಮ್ ಹೆಸರು ಬಂದು hacche ಅಂತ. ನನಗೆ ಭಾಳ ಇಷ್ಟ ಆಗಿದ್ದು ಒಂದು ಮೇನ್ ಪಾಯಿಂಟ್ ಹೇಳ್ತೀನಿ. ಹೀರೋ ಮತ್ತು ಹೀರೋಯಿನ್ ಫಸ್ಟ್ ಟೈಮ್ ಮೀಟ್ ಆದಾಗ ಯಾವ ರೀತಿ ಒಂದು, ಇಲ್ಲೇ ಇಲ್ಲೇ ಇದ್ದಾರೆ, ಸೋನಿ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಇವರು ಕೂಡ. ಒಂದು ಹುಡುಗಿ ಒಂದು ಹುಡುಗನಿಗೆ ತುಂಬ ತುಂಬ ಇಷ್ಟಪಟ್ಟಾಗ ಒಂದು ಡೆಸ್ಪರೇಟ್ ಲವ್ ಅಂತಾರಲ್ಲ, ಪ್ರೀತಿ ತೋರಿಸ್ಕೊಳ್ಳೋದು, ಅದನ್ನು ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಆ್ಯಂಡ್ ನನಗಿಷ್ಟ ಆಗಿದ್ದು ಫೈಟ್ಸ್, BGMs ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ನೆಗೆಟಿವ್ ಶೇಡಲ್ಲಿ ಕ್ಯಾರೆಕ್ಟರ್ ತುಂಬ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ನಂಗೆ ಫಸ್ಟ್ ಆ್ಯಂಗಲ್ಲೇ ಇಷ್ಟ ಆಯಿತು. ಯಾವಾಗ ಅವ್ರು ನೆಗೆಟಿವ್ ಶೇಡ್ ರೌಡಿ ಕ್ಯಾರೆಕ್ಟರ್ ಮಾಡಿದ್ದಾರೆ, ಅವ್ರ ಕಣ್ಣು ಯಾವತ್ತೂ ತೋರಿಸಿಲ್ಲ. ಫಸ್ಟು ಬರೀ ಲೋ ಆ್ಯಂಗಲ್ ಮಾಡ್ಬಿಟ್ಟು ಚೆನ್ನಾಗಿ ತೋರಿಸಿದೆ. ಓವರ್ ಆಲ್, ಯಾರ್ಯಾರು ಇದುವರೆಗೂ ಹೇಳ್ತಾ ಇದ್ದೀರಾ ಕನ್ನಡ ಮೂವಿ ಬೆಳೀತಿಲ್ಲ ಅಂತ, ಇವತ್ತಿಗೂ ಬನ್ನಿ. ಗಾಂಧಿನಗರಲ್ಲಿ ಮೂವೀಸ್ ರಿಲೀಸ್ ಆಗ್ತಾ ಇದೆ. ರಿಲೀಸ್ ಆದಾಗ ಬಂದು ಸ್ವೀಕಾರ ಮಾಡಿ, ಕನ್ನಡ ಮೂವಿ ನೋಡಿ ಬೆಳೆಸಿ. ಜೈ hacche. Thank you so much.
Yashodhar ಅವರ ನಿರ್ದೇಶನದಲ್ಲಿ ಮೂಡಿರೋ ಈ hacche ಚಿತ್ರ ತುಂಬ ವಿಭಿನ್ನವಾಗಿ ಬಂದಿದೆ, ಸ್ವಾರಸ್ಯಕರವಾಗಿದೆ. ಇವರ ಈ ಏನು ಎಂಡಿಂಗ್ ಸೀನ್ ಏನು ತೋರಿಸ್ತಾ ಇದ್ದಾರೆ, ಇದು ನೋಡಿದ್ರೆ hacche 2 ಬರೋ ಲಕ್ಷಣಗಳು ಕಾಣ್ತಾ ಇದೆ. ಈ ಚಿತ್ರ 100 ದಿನ ಆಚರಣೆ ಮಾಡಲಿ ಅಂತ ಹಾರೈಸ್ತೀನಿ. ಈ ಚಿತ್ರದಲ್ಲಿ ಕಾಮಿಡಿ ಮಾಡಿದಾನಲ್ಲ ಮನೋದೇವ್, ಈ ಇವನಲ್ಲಿರೋ ಒಂದು ಕಲೆ ಮುಂದೆ ಬರೋ ಕನ್ನಡ ಚಿತ್ರರಂಗಗಳಲ್ಲಿ ಅತಿ ಉನ್ನತ ಹಾಸ್ಯ ನಟನಾಗಿ ಹೆಸರು ಮಾಡ್ತಾನೆ ಮನೋದೇವ್. ತುಂಬ ಚೆನ್ನಾಗಿದೆ, ಒಳ್ಳೆಯದಾಗಲಿ.
ಚೆನ್ನಾಗಿದೆ ಸರ್. ಚೆನ್ನಾಗಿ ಎಲ್ಲ ಇಷ್ಟ, ಎಲ್ಲರೂ ಸೂಪರಾಗಿ ಮಾಡಿದ್ದಾರೆ. ಓಕೆ, ಚೆನ್ನಾಗಿದೆ ಮೂವಿ, ನೋಡ್ಬೋದು ಎಲ್ಲ ಕನ್ನಡ ಬಂದು.